So DriveSpark ನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಅಭಿಷೇಕ್. ಅಂಡ್ ಇವತ್ತು ನಾನು ಮಾತಾಡ್ತಿರೋದು ಒಂದು ಹಳೆ ಬೈಕು, ಬಟ್ ಅದನ್ನ ಒಂದ್ ಸ್ವಲ್ಪ ಅಪ್ಗ್ರೇಡ್ ಮಾಡಿಬಿಟ್ಟಿದ್ದಾರೆ. ಬೇರೆ ಯಾವ್ದು ಅಲ್ಲ, Yezdi Adventure ಬಗ್ಗೆ. ಸೊ ನೀವ್ ಅನ್ಕೋಬಹುದು Yezdi Adventure ತುಂಬಾ ವರ್ಷದ ಹಿಂದೆ ಬಂದಿದೆಯಲ್ಲ, ಅಂಡ್ ಇವಾಗ ಅದ್ರ ಬಗ್ಗೆ ಏನಕ್ಕೆ ಮಾತಾಡ್ತಿರೋದಂದ್ರೆ, ಇತ್ತೀಚೆಗೆ ಅವರು ಅದರ ಎಂಜಿನ್ ನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡು ಒಂದಷ್ಟು ಟೆಕ್ನಿಕಲ್ ಆಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡು ಅವರು ಈ ಒಂದು ಬೈಕ್ ನ ಮತ್ತೆ ಲಾಂಚ್ ಮಾಡಿದ್ದಾರೆ. ಸೊ ಇವತ್ತು ಅದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಅಂಡ್ ಅದರ ಒಂದು ರೈಡಿಗೆ ನಮ್ಮ ಟೀಮ್ ಕೂಡ ಹೋಗಿತ್ತು. ಸೊ ಅದರ ಒಂದು ಡೀಟೇಲ್ ಆಗಿರುವಂತ ವಿಷಯನ ನಾವ್ ಇವತ್ತನೇ ಈ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ Yezdi Adventure ಬಗ್ಗೆ ಮಾತಾಡ್ಬೇಕಾದ್ರೆ, ಮತ್ತೆ ಅಂದ್ರೆ ಈ ಕಂಪನಿ Yezdi company ಅವಾಗ ಏನಿತ್ತು, ಅದಾದ್ಮೇಲೆ ಮತ್ತೆ ಇಂಡಿಯಾಗೆ ರೀಲಾಂಚ್ ಆದಾಗ ಮತ್ತೆ ಬಂದಾಗ ತಂದಂತಹ ಮೂರು ಮಾಡೆಲ್ಗಳಲ್ಲಿ Yezdi Adventure ಕೂಡ ಒಂದು. ಸೊ ಈ ಬೈಕ್ ನ ಫಸ್ಟ್ ನೋಡಿದಾಗ ಎಲ್ರು ಅನ್ಕೊಂಡಿದ್ದೇನಂದ್ರೆ, ಓಕೆ ಇದು ಹಿಮಾಲಯನ್ ತರಾನೇ ಇದೆಯಲ್ಲ ಅಂತ ಅನ್ಕೊಂಡಿದ್ರು. ಸೊ ಅಫ್ಕೋರ್ಸ್ ಹೌದು ಕೂಡ, ಅಂದ್ರೆ ಹಿಮಾಲಯನ್ಗೆ ಒಂದು ರೈವಲ್ ಆಗಿ ತಂದಿರುವಂತ ಒಂದು ಬೈಕ್ ಆಗಿತ್ತಿದ್ದು. ಸೊ ಹಿಮಾಲಯನ್ ಎಲ್ಲಾ ರೀತಿಯಲ್ಲೂ ಬೀಟ್ ಮಾಡುತ್ತೆ ಅಂತ ಅನ್ಕೊಂಡಿದ್ರು ಕೂಡ ಎಲ್ಲೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಒಂದು ಸ್ವಲ್ಪ ಕಮ್ಮಿ ಆಯ್ತು ಅಂತಾನೆ ಹೇಳ್ಬೋದು. ಬಟ್ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು ಅವಾಗಿಂದನೂ ಕೂಡ. ಅಂಡ್ ಅದರ ಡಿಸೈನ್ ಆಗಿರ್ಬೋದು, ಅಂಡ್ ಅದರ ಒಂದು ಏನ್ ಹೇಳಿ ಅದರ ಸ್ಪೆಕ್ ಆಗಿರ್ಬೋದು, ಎಲ್ಲಾನು ಕೂಡ ಹಿಮಾಲಯನ್ಗಿಂತ ಒಂದು ಹೆಜ್ಜೆ ಜಾಸ್ತಿನೇ ಇತ್ತು ಅಂತಾನೆ ಹೇಳ್ಬೋದು. ಸೊ ಇವತ್ತು ಈ ಒಂದು ಬೈಕ್ ಬಗ್ಗೆ ನಾವು ಏನ್ ಮಾತಾಡ್ತಿದೀವಿ ಅಂದ್ರೆ, ಈ ಒಂದು ಬೈಕ್ ನಲ್ಲಿ ಇತ್ತೀಚೆಗೆ ಲಾಂಚ್ ಮಾಡಿದ ಈ ಒಂದು Yezdi Adventure ನ ಹೊಸ ಅಂದ್ರೆ 2024 ಮಾಡೆಲ್ ನಲ್ಲಿ ನಮಗೆ ಎಂಜಿನ್ ನಲ್ಲಿ ತುಂಬಾ ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಹೊಸ ಎಂಜಿನ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಬೈಕಿಗೆ ಆಲ್ಫಾ 2 ಅನ್ನೋ ಒಂದು ಎಂಜಿನ್ ನ ಇದರಲ್ಲಿ ಆಡ್ ಮಾಡಿದ್ದಾರೆ. ಸೊ ಪರ್ಫಾರ್ಮೆನ್ಸ್ ಇನ್ನೂ ಕೂಡ ರಿಫೈನ್ ಆಗಿದೆ. ಪವರ್ ಅಂಡ್ ಟಾರ್ಕ್ ಸೇಮ್ ಇದೆ ನಿಮಗೆ. ಅಂದ್ರೆ ನಿಮಗೆ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಟಾರ್ಕ್ ಆಗಿರ್ಬೋದು, ಅದೇ ರೀತಿ 30 bhp ಆಗಿರ್ಬೋದು. ಹೈ ಗೇರ್ ಅಲ್ಲಿ ಲೋ ಸ್ಪೀಡ್ ಅಲ್ಲೆಲ್ಲ ಹೋದಾಗ ನಿಮಗೆ ಆ ಒಂದು ಇಂಜಿನ್ ನಾಕಿಂಗ್ ಎಲ್ಲ ಏನಿತ್ತು ಅದೆಲ್ಲ ಹೋಗಿದೆ ಅಂತಾನೆ ಹೇಳ್ಬೋದು, ಸ್ವಲ್ಪ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಸಡನ್ ಆಗಿ ನಾವು ರೈಡ್ ಮಾಡ್ತಿರುವಾಗ ಸಡನ್ ಪಿಕಪ್ ಬೇಕಂದ್ರೂ ಕೂಡ ಆ ಒಂದು ಗೇರ್ನ ಡೌನ್ ಮಾಡ್ಬೇಕು ಅಂತ ಇಲ್ಲ. ಸೊ ಆ ಒಂದು ಏನ್ ಗೇರ್ ಅಲ್ಲಿ ನೀವು ಹೋಗ್ತಾ ಇರ್ತೀರೋ ಸೊ ಅದರಲ್ಲೇ ಕೂಡ ಸಡನ್ ಆಗಿ ಪಿಕಪ್ ಕೂಡ ಆಗುತ್ತೆ. ಸೊ ಆ ರೀತಿಯಾದಂತ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ನೀವು ಒಂದು ಬೈಕಿಗೆ ತಂದಿದ್ದಾರೆ. ಅಂಡ್ ಇದರ ಡಿಸೈನ್ ಬಗ್ಗೆ ನೋಡ್ಬೇಕಾದ್ರೆ ನಮಗೆ ಎಸ್ಥೆಟಿಕ್ ಆಗಿ ಅಷ್ಟೊಂದು ಚೇಂಜಸ್ ಏನು ಮಾಡಿಲ್ಲ ಇವರು. ಹಳೆಯ ಒಂದು ಡಿಸೈನ್ ನ ಕೂಡ ಇವರು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅದು ಬಿಟ್ಟು ಬೇರೆ ಈ ಬೈಕಲ್ಲಿ ಏನೇನ್ ಚೇಂಜ್ ಆಗಿದೆ ಅಂದ್ರೆ, ಇದರ ಒಂದು ಎಕ್ಸಾಸ್ಟ್ ನೋಟ್ ಕೂಡ ಚೇಂಜ್ ಆಗಿದೆ. ಎಕ್ಸಾಸ್ಟ್ ಸಿಸ್ಟಮ್ ಇವರು ಚೇಂಜ್ ಮಾಡಿದ್ದಾರೆ. DB killer ತೆಗಿಬಹುದು ಇದರಲ್ಲಿ. ಇದರ ಒಂದು ಎಕ್ಸಾಸ್ಟ್ ಅಲ್ಲಿ DB killer ತೆಗೆದು ಕೂಡ ನಾವು ಅದನ್ನ ರೈಡ್ ಮಾಡ್ಬೋದು. ಅಂಡ್ ಇದು ಒಂದ್ ಎರಡ್ ಮೂರ್ ನಟ್ಟಲ್ಲ ಇರುತ್ತೆ. ಸೊ ಅದನ್ನ ಜಸ್ಟ್ ನೀವು ಲೂಸ್ ಮಾಡ್ಕೊಂಡು ಅದನ್ನ ಒಂದು ರೈಡ್ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟು ನಿಮಗೆ ಈ ಒಂದು ಬೈಕ್ ಅಲ್ಲಿ ಬೇರೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇದ್ರ ಒಂದು ಸಂಪ್ ಗಾರ್ಡ್ ಅಂತ ಏನಿದೆ ಅದನ್ನು ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಇದರಿಂದಾಗಿ ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಏನಿದೆ ಅದು ಕೂಡ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಅವರು Yezdi Adventure ಅಲ್ಲಿ ತಂದಿರುವಂತಹ ವಿಷಯಗಳು. ಅಂಡ್ ಇದರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದ್ರೆ, ನಾವು ಇದನ್ನ ಆಫ್ ರೋಡ್ ಅಲ್ಲೆಲ್ಲ ಇದನ್ನ ರೈಡ್ ಮಾಡಿ ನೋಡಿದ್ವಿ ಅಂಡ್ ಆನ್ ರೋಡ್ ಅಲ್ಲೂ ಕೂಡ ಓಡಿಸಿದ್ವಿ. ಸೊ ಈ ಒಂದು ಬೈಕ್ ನಿಮಗೆ ಆಫ್ ರೋಡ್ ಮತ್ತೆ ಆನ್ ರೋಡ್ ಎರಡೂ ಕಡೆ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕೊಡುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಆ ರೀತಿಯಾಗಿ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ಏನಂದ್ರೆ ಆನ್ ರೋಡ್ ಅಲ್ಲಿ ನಮಗೆ ಅಂತಹ ಪರ್ಫಾರ್ಮೆನ್ಸ್ ಇದನ್ನ ಸಿಗ್ತಿರ್ಲಿಲ್ಲ. ಆಫ್ ರೋಡ್ ಅಲ್ಲಿ ತುಂಬಾ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಸಿಗ್ತಾ ಇತ್ತು. ಬಟ್ ಈ ಸರಿಯಿಂದ ನಿಮಗೆ ಈ ಸಲದಿಂದ ನಿಮಗೆ ಆನ್ ರೋಡ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಒಂದು ಬೈಕ್ ಕೊಡುತ್ತೆ. ಆ ಒಂದು ಪರ್ಫಾರ್ಮೆನ್ಸ್ ಕೂಡ ನೀವು ಆಫ್ ರೋಡ್ ಅಲ್ಲಿ ಕೂಡ ತಗೊಂಡು ಹೋಗ್ಬೋದು. ಸೊ ಆಫ್ ರೋಡ್ ಅಲ್ಲಿ ರೈಡ್ ಮಾಡಿದಾಗ ನಮಗೆ ಗೊತ್ತಾಗ್ತಿತ್ತು ಇದರ ಒಂದು ಏನ್ ಹೇಳಿ ಪಿಕಪ್ ಆಗಿರ್ಬೋದು ಅಂಡ್ ಇದರ ಸಸ್ಪೆನ್ಷನ್ ಸೆಟಪ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ. ಯಾವುದೇ ರೀತಿಯಾದಂತಹ ಆ ಒಂದು ಫೀಲ್ ಕೂಡ ನಮ್ಗೆ ಆಗ್ತಿರ್ಲಿಲ್ಲ. ಅಂಡ್ ನಮ್ಮಲ್ಲಿ ರೈಡ್ ಮಾಡಿದವರೇ ಹೇಳ್ತಾ ಇದ್ರು, ಸೊ ಅವರಿಗೆ ಅನ್ಸ್ತಿತ್ತಂತೆ ನಾವು ಆಫ್ ರೋಡ್ ಅಲ್ಲಿ ಓಡಿಸ್ತಾ ಇದೀವ ಅಂತ. ಸೊ ಅಷ್ಟೊಂದು ಸ್ಮೂತ್ ಆಗಿರುವಂತಹ ಒಂದು ಸಸ್ಪೆನ್ಷನ್ ಅವರು ಟ್ಯೂನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಬೈಕ್ ನ ಏನ್ ಹೇಳಿ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಬ್ರೇಕಿಂಗ್ ಕೂಡ ಇದ್ರ ಒಂದು ಬೈಕ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಕಳೆದ ಬಾರಿ Yezdi compare ಮಾಡಿದ್ರೆ ಇದ್ರ ಒಂದು ಆ ಒಂದು ಬ್ರೇಕಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಬೈಕ್ ನಮಗೆ ಆಫ್ ರೋಡ್ ಅಲ್ಲಿ ನಾವು ಅದನ್ನ ರೈಡ್ ಮಾಡೋ ಗೊತ್ತಾಗುತ್ತೆ. ಸೊ ನಮ್ಗೆ ಸಡನ್ ಆಗಿ ಏನೋ ಒಂದು ಬ್ರೇಕ್ ಹಿಡಿಬೇಕು ಅಂತ ಆದ್ರೆ ಸಡನ್ ಆಗಿ ಬ್ರೇಕ್ ಹಿಡಿದಾಗ ಯಾವುದೇ ರೀತಿ ಸ್ಲೈಡ್ ಆಗಲ್ಲ, ಇದರಲ್ಲಿ ಒಂದು ಜಾರ್ಕೊಂಡು ಹೋಗಲ್ಲ. ಅಂಡ್ ಅಫ್ಕೋರ್ಸ್ ನೀವು ಅದು ರೈಡ್ ಮಾಡೋ ಟೆರೇನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವೇನಾದ್ರು ತುಂಬಾ ಕೆಸರು ಗದ್ದೆ, I mean ಕೆಸರು ಕಡೆ ಇರೋ ಅಲ್ಲೆಲ್ಲ ನೀವು ರೈಡ್ ಮಾಡಿದ್ರೆ ಅದ್ರ ಒಂದು ಆ ಒಂದು ಏನ್ ಹೇಳಿ ಆ ಸ್ಲಿಪ್ಪರಿ ಆಗಿರುವಂತ ಪ್ಲೇಸಸ್ ಎಲ್ಲ ನಿಮಗೆ ಆ ರೀತಿ ಫೀಲ್ ಮಾಡ್ಬೋದು. ಬಟ್ ಅದು ಬಿಟ್ಟು ನಿಮಗೆ ಹೇಳ್ಬೇಕಂದ್ರೆ ಆನ್ ರೋಡ್ ಅಲ್ಲೆಲ್ಲ ಇದರ ಬೈಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನೀವು ಒಂದು ಬೈಕ್ ನ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡಿದ್ರೆ ನಿಮಗೆ ಈ ಒಂದು ಬೈಕ್ ನ ಅವರು 4 ಕಲರ್ ಆಪ್ಷನ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ನಿಮಗೆ ವೈಟ್ ಮತ್ತೆ ಬ್ಲಾಕ್ ಏನಿದೆ ಅದು ಟಾಪ್ ವೇರಿಯಂಟ್ ಆಗುತ್ತೆ. ಅಂದ್ರೆ ನಿಮಗೆ ಅದಕ್ಕೊಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಅಂಡ್ ಬೇರೆ ಸಿಂಗಲ್ ಕಲರ್ಸ್ಗೆಲ್ಲ ನಿಮಗೆ ಏನ್ ಹೇಳಿ ಮೊನೋಟೋನ್ ಕಲರ್ಸ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ನಿಮಗೆ ಪ್ರೈಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಇನ್ನಿದ್ರ ಒಂದು ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ 815 ಇದ್ರದ್ದು, ಅಂದ್ರೆ 815 mm ಇದ್ರ ಒಂದು ಸೀಟ್ ಹೈಟ್. ಸೊ ಹಾಗಾಗಿ ನಮಗೆ ಒಂದು ಆವರೇಜ್ ಆಗಿರೋ ಇಂಡಿಯನ್ಸ್ ಕೂಡ ಇದನ್ನ ತುಂಬಾ ನೀಟಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಅಲ್ಲಿ ಪ್ಲಾಂಟೆಡ್ ಫುಡ್ ಸಿಗ್ಲಿಲ್ಲ ಅಂದ್ರೂ ಕೂಡ ನಮಗೆ ಅಂತ ಒಂದು ಕಷ್ಟ ಆಗಲ್ಲ, ಟ್ರಾಫಿಕ್ ಅಲ್ಲಾಗ್ಲಿ ಅಥವಾ ಆಫ್ ರೋಡ್ ಅಲ್ಲಾಗ್ಲಿ ಈ ಒಂದು ಬೈಕ್ ನ ಓಡಿಸುವಾಗ. ಅಂಡ್ ಇದಿಷ್ಟು ಈ ಒಂದು ಬೈಕ್ ನ ಮೇನ್ ಆಗಿರುವಂತ ವಿಷಯಗಳು. ಸೊ ನಾನು ಆವಾಗಲೇ ಹೇಳ್ದಂಗೆ ಅವರು ಇದರಲ್ಲಿ ಟೆಕ್ನಿಕಲ್ ಆಗಿ ಒಂದಷ್ಟು ಚೇಂಜಸ್ ನ ಮಾಡಿದ್ದಾರೆ ಅಷ್ಟೇ ಬಿಟ್ರೆ ಬೇರೆ ಜಾಸ್ತಿ ಚೇಂಜ್ ಏನ್ ಮಾಡಿಲ್ಲ. ಬಟ್ ಅದಕ್ಕೆ ಮಾಡಿರುವಂತ ಚೇಂಜಸ್ಗಳು ತುಂಬಾನೇ ಫೀಲ್ ಆಗುತ್ತೆ. ಅದರ ಒಂದು ಇಂಜಿನ್ ಆಗಿರ್ಬೋದು, ಸಸ್ಪೆನ್ಷನ್ ಆಗಿರ್ಬೋದು, ಅದರ ಒಂದು ಏನ್ ಹೇಳಿ ಎಕ್ಸಾಸ್ಟ್ ಆಗಿರ್ಬೋದು, ಅದರ ಸಮ್ ಗಾರ್ಡ್ ಆಗಿರ್ಬೋದು. ಸೊ ಇವೆಲ್ಲಾನು ಕೂಡ ನಾವು ರೈಡ್ ಮಾಡೋದು ತುಂಬಾನೇ ಹೆಲ್ಪ್ ಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಅಡ್ವೆಂಚರ್ ಬೈಕ್ ಬೇಕು ಅಂತ ಏನಾದ್ರೂ ಫೀಲ್ ಆಗೋದಾದ್ರೆ, ಅದು ಬೇಕು ಅಂತ ಅನ್ಸಿದ್ರೆ ನೀವು ಖಂಡಿತವಾಗಿ ಈ ಒಂದು ಬೈಕ್ ನ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ನಮ್ಮ ಪ್ರಕಾರ ಏನಂದ್ರೆ ನೀವು ಇದನ್ನ ಶೋರೂಮ್ಗೆ ಹೋಗಿ ಇದ್ರ ಒಂದು ಟೆಸ್ಟ್ ರೈಡ್ ಮಾಡಿ, ಅದಾದ್ಮೇಲೆ ನಿಮಗೆ ಏನ್ ಫೀಲ್ ಆಗುತ್ತೋ ಅದ್ರ ಮೇಲೆ ನೀವು ಇದನ್ನ ಖರೀದಿಸ್ಬೇಕೋ ಬೇಡೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಬಟ್ ನಾವ್ ಹೇಳೋದಾದ್ರೆ ಖಂಡಿತವಾಗಿ ಇದನ್ನ ಕನ್ಸಿಡರ್ ಮಾಡಬಹುದು ಅಂತ ಒಂದು ಬೈಕ್. ಸೊ ಇದಿಷ್ಟು Yezdi Adventure ಬಗ್ಗೆ, ಹೊಸ Yezdi Adventure ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.